ನಿಮ್ಮ ಮನೆಯ ಹೊಸ್ತಿಲಿನ ಮುಂಭಾಗದಲ್ಲಿ ನೀರಿಗೆ ಈ 2 ವಸ್ತುವನ್ನ ಬೆರೆಸಿ ಚೆಲ್ಲಿದರೆ ಸಾಕು, ಸಾಕ್ಷಾತ್ ಲಕ್ಷ್ಮಿಯೇ ನಿಮ್ಮ ಮನೆಗೆ ಪ್ರವೇಶವನ್ನ ಮಾಡಿ ಅದೃಷ್ಟವನ್ನ ನೀಡಲು ಆರಂಭಿಸ್ತಾಳೆ. ವಿಶೇಷವಾಗಿ ಮನೆಯಲ್ಲಿ ಸ್ತ್ರೀಯರು ಸಂಜೆಯ ಸಮಯದಲ್ಲಿ ಯಾವ 3 ಕೆಲಸವನ್ನ ಮಾಡಬೇಕು, ಮನೆಯಲ್ಲಿ ಯಾವ ತಪ್ಪುಗಳನ್ನ ಮಾಡಬಾರ್ದು, ದೀಪದ ಬತ್ತಿಗಳು ಯಾವ ದಿಕ್ಕಿಗೆ ನೋಡುವಂತೆ ಇಡಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ ಬನ್ನಿ. ಅದರ ಮೊದಲು ಯಾರು ಇನ್ನೂ ಕೂಡ ನಮ್ಮ ಧನಾಕರ್ಷಣ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಕೆಳಗೆ ಕಾಣುವ ಕಮೆಂಟ್ ಬಾಕ್ಸ್ನಲ್ಲಿ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಗಣಪತಿ ದೇವರಿಗೆ ಗೊತ್ತಿದ್ದು ಗೊತ್ತಿಲ್ಲದೆಯೂ ತುಳಸಿಯನ್ನ ಅರ್ಪಿಸಬಾರ್ದು. ಇದು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಒಂದು ವಿನಾಯಕ ಚೌತಿ ಅಂದರೆ ಒಂದು ಗಣಪತಿ ಹಬ್ಬವನ್ನ ಬಿಟ್ಟರೆ ಉಳಿದಂತಹ ಯಾವುದೇ ದಿನಗಳಲ್ಲಿ, ಯಾವುದೇ ವಿಶೇಷ ಹಬ್ಬಗಳಲ್ಲಿ ಗಣೇಶನಿಗೆ ತುಳಸಿಯನ್ನ ಅರ್ಪಿಸಬಾರ್ದು. ಎಷ್ಟೋ ಜನ ಗೊತ್ತಿದ್ದು ಗೊತ್ತಿಲ್ಲದೆಯೂ ಈ ಒಂದು ತಪ್ಪನ್ನ ದೇವರ ಕೋಣೆಯಲ್ಲಿ ಕೂಡ ಮಾಡ್ತಾ ಇರ್ತೀರಾ. ದೇವರ ಕೋಣೆಯಲ್ಲಿ ನಾನಾ ವಿಧವಾದಂತಹ ದೇವರ ಚಿತ್ರಪಟ ಅಥವಾ ವಿಗ್ರಹಗಳನ್ನ ಇಟ್ಟಿರ್ತೀರಾ. ಗೊತ್ತಿದ್ದು ಗೊತ್ತಿಲ್ಲದೆಯೋ ತುಳಸಿ ದಳಗಳನ್ನ ಗಣೇಶನ ಮುಂದೆ ಇಟ್ಟು ಪೂಜೆಯನ್ನ ಮಾಡ್ತಿರ್ತೀರಾ. ಈ ಒಂದು ತಪ್ಪನ್ನ ಮನೆಯಲ್ಲಿ ಎಂದಿಗೂ ಕೂಡ ಮಾಡಬಾರ್ದು. ಇನ್ನು ಪೂಜೆ ಮಾಡುವಾಗ ಹರಿದ ವಸ್ತ್ರ ಅಥವಾ ಸುಟ್ಟು ಹೋದಂತಹ ವಸ್ತ್ರವನ್ನ ಧರಿಸಿ ದೇವರಿಗೆ ಪೂಜೆಯನ್ನ ಮಾಡಬಾರ್ದು. ಮನೆಯಲ್ಲಿ ಇರುವಂತಹ ಯಾವುದೇ ಸದಸ್ಯರಾದರೂ ಕೂಡ ಹರಿದ ವಸ್ತ್ರವನ್ನ ಅಥವಾ ಸುಟ್ಟು ಹೋದಂತಹ ವಸ್ತ್ರ ಧರಿಸಿಕೊಂಡು ದೇವರಿಗೆ ಪೂಜೆಯನ್ನ ಮಾಡಬಾರ್ದು. ಅಥವಾ ನಿತ್ಯ ಜೀವನವನ್ನ ಮಾಡೋದಾಗಿರಬಹುದು, ಅಪ್ಪಿತಪ್ಪಿಯೂ ಮಾಡಬಾರ್ದು. ಇದರಿಂದ ದಾರಿದ್ರ್ಯ ಅಂದ್ರೆ ದೋಷಗಳು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನ ಭೋಜನ ಅಥವಾ ಊಟ ಆದ ನಂತರ ದೇವರ ಪೂಜೆಯನ್ನ ಮಾಡಬಾರ್ದು. ಈ ಒಂದು ನಿಯಮ ಸಂಜೆಯ ಸಮಯದಲ್ಲಿ ಮಾಡುವಂತಹ ಪೂಜೆಗೆ ಅನ್ವಯ ಆಗೋದಿಲ್ಲ. ಆದರೆ ಬೆಳಗಿನ ಸಮಯದಲ್ಲಿ ಮಾಡುವಂತಹ ಪೂಜೆಗೆ ಈ ನಿಯಮ ವಿಶೇಷವಾಗಿ ಅನ್ವಯ ಆಗುತ್ತೆ. ಮೊದಲು ದೇವರ ಪೂಜೆಯನ್ನ ಮಾಡಬೇಕು, ನಂತರ ತಿಂಡಿ ಅಥವಾ ಭೋಜನ ಉಪಹಾರವನ್ನ ಸೇವಿಸಬೇಕಾಗತ್ತೆ. ಇನ್ನ ದೇವರಿಗೆ ನೈವೇದ್ಯವನ್ನ ಅರ್ಪಿಸಬೇಕಾದ್ರೆ ಅಥವಾ ದೇವರಿಗೆ ನೈವೇದ್ಯವನ್ನ ತಯಾರು ಮಾಡಬೇಕಾದ್ರೆ ಗಟ್ಟಿಯಾದಂತಹ ತುಪ್ಪವನ್ನ ಅಪ್ಪಿತಪ್ಪಿಯೂ ಬಳಸಿಕೊಳ್ಬಾರ್ದು. ಕಾಯಿಸಿದ ತುಪ್ಪವನ್ನೇ ದೇವರ ನೈವೇದ್ಯಕ್ಕೆ ಬಳಸಬೇಕಾಗತ್ತೆ. ಇಲ್ವಾದ್ರೆ ಪೂಜೆಯ ಫಲ ಅನ್ನೋದು ಪ್ರಾಪ್ತಿಯಾಗೋದಿಲ್ಲ.
ಇನ್ನು ಪ್ರತಿಯೊಬ್ಬರು ಕೂಡ ನಿಮ್ಮ ದೇವರ ಕೋಣೆಯಲ್ಲಿ ನಿತ್ಯ ದೀಪಾರಾಧನೆಯನ್ನ ಮಾಡ್ತೀರಾ. ಗೊತ್ತಿದ್ದು ಗೊತ್ತಿಲ್ಲದೆಯೋ ದಕ್ಷಿಣ ದಿಕ್ಕಿಗೆ ದೀಪ ಬೆಳಗಿಸುವಂತಹ ಬತ್ತಿಗಳು ನೋಡುವಂತೆ ಇಡಬಾರ್ದು. ಇದರಿಂದ ಮನೆಯಲ್ಲಿ ಕಲಹಗಳು ಹೆಚ್ಚಾಗುತ್ತೆ, ಕಷ್ಟ ಕಾರ್ಪಣ್ಯಗಳು ಹೆಚ್ಚಾಗುತ್ತೆ, ಮನಃಶಾಂತಿ ಅನ್ನೋದೇ ಇರೋದಿಲ್ಲ. ಯಾವಾಗ್ಲೂ ದೇವರಿಗೆ ಬೆಳಗಿಸುವಂತಹ ದೀಪದ ಬತ್ತಿಗಳು ಒಂದು ಉತ್ತರ ದಿಕ್ಕಿಗೆ ದೀಪದ ಬತ್ತಿಗಳು ನೋಡ್ತಾ ಇರ್ಬೇಕು, ಇಲ್ಲವಾದ್ರೆ ಪೂರ್ವ ದಿಕ್ಕಿಗೆ ಇಟ್ಟು ದೀಪಾರಾಧನೆಯನ್ನ ಮಾಡ್ಬೇಕು. ನೀವು ಬೆಳಗಿಸುವಂತಹ ದೀಪದ ಬತ್ತಿಗಳು ಉತ್ತರ ದಿಕ್ಕಿಗೆ ಏನಾದರೂ ನೋಡುವಂತೆ ದೀಪವನ್ನ ಇಟ್ಟು ಬೆಳಗಿಸಿದರೆ ವಿಶೇಷವಾದಂತಹ ಧನಲಾಭ ಆ ಮನೆಗೆ ಪ್ರಾಪ್ತಿಯಾಗುತ್ತೆ. ಲಕ್ಷ್ಮಿ ಕಟಾಕ್ಷ ಅನ್ನೋದು ಆ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತೆ. ನೀವು ದೀಪಾರಾಧನೆ ಮಾಡಬೇಕಾದ್ರೆ ದೀಪದ ಬತ್ತಿಗಳು ಪೂರ್ವ ದಿಕ್ಕಿಗೆ ಏನಾದರೂ ನೋಡ್ತಾ ಇದ್ರೆ ವಿಶೇಷವಾಗಿ ಆ ಮನೆಯ ಸದಸ್ಯರಿಗೆ ಕೀರ್ತಿ, ಪ್ರತಿಷ್ಠೆ, ಗೌರವ ಅನ್ನೋದು ವೃದ್ಧಿ ಆಗ್ತಾ ಹೋಗುತ್ತೆ. ಇನ್ನು ಯಾವುದೇ ದಿನಗಳಲ್ಲಿ ಸಂಜೆ 6 ಗಂಟೆಯ ನಂತರ ಮನೆಯಲ್ಲಿ ಇರುವಂತಹ ಸ್ತ್ರೀಯರು ಮನೆಯ ಮುಖ್ಯ ದ್ವಾರವನ್ನ ಈ ವಿಧವಾಗಿ ಶುದ್ಧ ಮಾಡ್ಕೋಬೇಕು. ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ವಿಶೇಷವಾಗಿ ಒಂದು ಲೋಟ ನೀರನ್ನ ತೆಗೆದುಕೊಂಡು ಆ ಲೋಟದ ನೀರಿಗೆ ಸ್ವಲ್ಪ ಕಲ್ಲುಪ್ಪು, ಸ್ವಲ್ಪ ಜೀರಿಗೆ ಪುಡಿಯನ್ನ ಬೆರೆಸಿಕೊಳ್ಬೇಕು. ಆ ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮ್ಮ ಮನೆಯ ಹೊಸ್ತಿಲಿನ ಹೊರಭಾಗದಲ್ಲಿ, ಅಂದರೆ ಮನೆಯ ಅಂಗಳಕ್ಕೆ ಆ ನೀರನ್ನ ಚೆಲ್ಲಬೇಕು. ಈ ಒಂದು ಕೆಲಸವನ್ನ ವಾರಕ್ಕೆ ಒಂದು ಬಾರಿಯಾದರೂ ಕೂಡ ಮಾಡ್ತಾ ಬಂದ್ರೆ ಲಕ್ಷ್ಮೀ ದೇವಿಯು ಮನೆಗೆ ವಿಶೇಷವಾಗಿ ಪ್ರವೇಶವನ್ನ ಮಾಡಿ ಆ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ತಾಳೆ. ಮನೆಯ ಸುತ್ತಮುತ್ತ ಇರತಕ್ಕಂತಹ ಪ್ರತಿಯೊಂದು ನಕಾರಾತ್ಮಕ ಶಕ್ತಿಗಳು, ನೆಗೆಟಿವ್ ಎನರ್ಜಿಗಳು ದೂರವಾಗುತ್ತವೆ. ಹಾಗೆಯೇ ಬೆಳಗಿನ ಸಮಯದಲ್ಲಿ ತುಳಸಿಯ ಎಲೆಗಳನ್ನ ಕಿತ್ತು ಇಟ್ಕೊಳ್ಬೇಕು. ಸಂಜೆಯ ಸಮಯದಲ್ಲಿ ಅದೇ ತುಳಸಿಯ ದಳಗಳಿಂದ ರಸವನ್ನ ತೆಗೆದುಕೊಳ್ಬೇಕು. ಆ ಒಂದು ರಸವನ್ನ ಸಂಜೆ 6:30 ನಂತರ ನಿಮ್ಮ ಮನೆಯ ಪ್ರತಿ ಮೂಲೆ ಮೂಲೆಗೂ ಪ್ರೋಕ್ಷಣೆಯನ್ನ ಮಾಡ್ತಾ ಬರಬೇಕು. ವಾರಕ್ಕೆ ಒಂದು ಬಾರಿ ತುಳಸಿಯ ರಸವನ್ನ ಈ ವಿಧವಾಗಿ ಮನೆಯ ಮೂಲೆ ಮೂಲೆಗೂ ಚೆಲ್ಲಿದರೆ ವಿಶೇಷವಾಗಿ ಮನೆಯಲ್ಲಿ ಇರುವಂತಹ ಪ್ರತಿಯೊಂದು ನೆಗೆಟಿವ್ ಎನರ್ಜಿಗಳು, ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ಮನೆಯಲ್ಲಿ ಇರುವಂತಹ ಪ್ರತಿಯೊಂದು ಶಕ್ತಿಗಳು ತೊಲಗಿ ಹೋಗುತ್ತವೆ. ಇದರಿಂದ ಲಕ್ಷ್ಮೀ ದೇವಿಯ ಅನುಗ್ರಹ ಅಥವಾ ಲಕ್ಷ್ಮಿಯ ಅಂಶ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತೆ. ಇದರಿಂದ ಲಕ್ಷ್ಮೀ ನಾರಾಯಣರ ಅನುಗ್ರಹ ಇಡೀ ಕುಟುಂಬದ ಸದಸ್ಯರಿಗೆ ಪ್ರಾಪ್ತಿಯಾಗುತ್ತೆ. ಇನ್ನ ಕೊನೆಯದಾಗಿ ಮನೆಯಲ್ಲಿ ಧೂಪವನ್ನ ತೋರಿಸ್ಬೇಕಾದ್ರೆ ಆ ಧೂಪಕ್ಕೆ ಸ್ವಲ್ಪ ಇಂಗನ್ನ ಹಾಕಬೇಕು. ಆ ಇಂಗುವಿನ ಹೊಗೆ ಅಥವಾ ಧೂಪ ಮನೆಯಲ್ಲಿ ತೋರಿಸಿದರೆ ಮನೆಯಲ್ಲಿನ ಪ್ರತಿಯೊಂದು ನೆಗೆಟಿವ್ ಶಕ್ತಿಗಳು ತೊಲಗಿ ಹೋಗುತ್ತವೆ. ಸಾಕ್ಷಾತ್ ಲಕ್ಷ್ಮೀ ದೇವಿಯು ಆ ಮನೆಗೆ ಪ್ರವೇಶವನ್ನ ಮಾಡಿ ನಿರಂತರವಾಗಿ ಅಂತಹ ಅದೃಷ್ಟವನ್ನ ಆ ಮನೆಗೆ ನೀಡ್ತಾ ಹೋಗ್ತಾಳೆ. ನೋಡಿದ್ರಲ್ಲ ಸ್ನೇಹಿತರೆ, ಹೆಂಗಸರು ಅತಿ ಮುಖ್ಯವಾಗಿ ಸಂಜೆಯ ಸಮಯದಲ್ಲಿ ಮಾಡುವಂತಹ 3 ಕೆಲಸಗಳು ಯಾವುದು, ಯಾವ ತಪ್ಪುಗಳನ್ನ ಮಾಡಬಾರ್ದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಈ ಮಾಹಿತಿಗೆ ನಿಮಗೆ ಇಷ್ಟ ಆದರೆ ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ ಅಂತ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಮತ್ತೆ ಮುಂದಿನ ವಿಶೇಷವಾದ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.